ನನ್ನ ಹೆಸರು ಅಮೃತ, ನನ್ನ ಊರು ಚನ್ನರಾಯಪಟ್ಟಣ. ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಅಂಗರು ಹೆಂಗಳ ಅಂಗಲಂತಗತ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಕುಟ ಸಂಗದ ಜಗದ ಅಕಂಗಳ ಘಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವಾಹನ್ನರ ತುನ್ನ ಭವಾನ್ನ ಸುಖೋನ್ನತ ರನ್ನಗರನ್ನಿಜ ನಿನೆದುರಿನ್ಯಾರಿನ್ನೊಡೆಯನ್ನೇ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಬಲ್ಲ ಕೈವಲ್ಯಜ್ಞರೊಲ್ಲಭ ಸುಲ್ಲಭ ಬಲ್ಲಿದ ಖುಲ್ಲರದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲದು ಸೊಲ್ಲ ನಿನಿಲ್ಲದಿನಿಲ್ಲ. ಬಲ್ಲ ಕೈವಲ್ಯಜ್ಞರುಲ್ಲಭ ಸುಲ್ಲಭ ಬಲ್ಲಿದ ಖುಲ್ಲರದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದಿನಿಲ್ಲ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದಿಂಬಿಲಿ ನಿನ್ಬಿಟು ಕೊಂಬ ಕೃಪಾಂಬುಧೇ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದಿಂಬಿಲಿ ನಿಂಬಿಟು ಕೊಂಬ ಕೃಪಾಂಬುಧೇ. ಇಂಬ ಕದಂಬ ಕಬಿಂಬ ಪ್ರಸನ್ವೆಂಕಟ ಆ ಆ ಇಂಬ ಕದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಬಿಂಬಿವನೆಂಬ ಕುಟುಂಬಿ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು. ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು. ಹರಿ. ಧನ್ಯವಾದ.